ಸೋಲೂರು ಗ್ರಾಮಸ್ಥರ ಸಂಭ್ರಮಾಚರಣೆ. ಸೋಲೂರು ಹೋಬಳಿ ನೆಲಮಂಗಲ ತಾಲೂಕಿಗೆ ಸೇರ್ಪಡೆ ಹಿನ್ನೆಲೆ ನೆಲಮಂಗಲ ತಾಲೂಕಿನ ಸೋಲೂರು ಬಸ್ ನಿಲ್ದಾಣದಲ್ಲಿ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಮಾಡಿದ್ದಾರೆ. ಸೋಲೂರು ಬ್ಲಾಕ್ ಕಾಂಗ್ರೆಸ್ ಮತ್ತು ಸಾರ್ವಜನಿಕರು ಸಂಭ್ರಮಾಚರಣೆಯಲ್ಲಿ ಭಾಗಿಯಾಗಿದ್ದಾರೆ. ಇಂದು ಸಚಿವ ಸಂಪುಟದಲ್ಲಿ ಸೋಲೂರನ್ನ ನೆಲಮಂಗಲಕ್ಕೆ ಆಡಳಿತಾತ್ಮಕವಾಗಿ ಸೇರ್ಪಡೆ ಮಾಡಲಾಗುತ್ತೆ ಅಂತ ಘೋಷಣೆಯಾಗಿದೆ. ಸೋಲೂರಿನ ಮುಖಂಡರು ಸಂಭ್ರಮಾಚರಣೆ ನಡೆಸಿದ್ದಾರೆ. ಸೋಲೂರು ಗ್ರಾಮಸ್ಥರ ಸಂಭ್ರಮಾಚರಣೆ. ಸೋಲೂರು ಹೋಬಳಿ ನೆಲಮಂಗಲ ತಾಲೂಕಿಗೆ ಸೇರ್ಪಡೆ ಹಿನ್ನೆಲೆ ಸೋಲೂರು ಗ್ರಾಮಸ್ಥರು ಸಂಭ್ರಮಿಸಿದ್ದಾರೆ. ನೆಲಮಂಗಲ ತಾಲೂಕಿನ ಸೋಲೂರು ಬಸ್ ನಿಲ್ದಾಣದಲ್ಲಿ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಮಾಡಿದ್ದಾರೆ. ಸೋಲೂರು ಬ್ಲಾಕ್ ಕಾಂಗ್ರೆಸ್ ಮತ್ತು ಸಾರ್ವಜನಿಕರು ಸಂಭ್ರಮಾಚರಣೆಯಲ್ಲಿ ಭಾಗಿಯಾಗಿದ್ದಾರೆ. ಇಂದು ಸಚಿವ ಸಂಪುಟದಲ್ಲಿ ಸೋಲೂರನ್ನ ನೆಲಮಂಗಲಕ್ಕೆ ಆಡಳಿತಾತ್ಮಕವಾಗಿ ಸೇರ್ಪಡೆ ಮಾಡಲಾಗುತ್ತೆ ಅಂತ ಘೋಷಣೆಯಾಗಿದೆ. ಈ ಹಿಂದೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರವಾಗಿದ್ದ ಸೋಲೂರು ಅತಂತ್ರವಾಗಿ ಮಾಗಡಿ ತಾಲೂಕು ರಾಮನಗರ ಜಿಲ್ಲೆಗೆ ಆಡಳಿತಾತ್ಮಕವಾಗಿ ಸೇರಿತ್ತು. ಇದೀಗ ಸೋಲೂರಿನ ಮುಖಂಡರು ಸಂಭ್ರಮಾಚರಣೆ ನಡೆಸಿದ್ದಾರೆ. ಕಾರಣ, ಸೋಲೂರು ಇದೀಗ ನೆಲಮಂಗಲಕ್ಕೆ ಸೇರ್ಪಡೆಯಾಗ್ತಾ ಇದೆ.
ಇಸ್ವಿಯಿಂದ ನೆಲಮಂಗಲ ಕ್ಷೇತ್ರ, ಸೋಲೂರು ಹೋಬಳಿಯನ್ನು ನೆಲಮಂಗಲ ವಿಧಾನಸಭಾ ಕ್ಷೇತ್ರ, ಚಿಕ್ಕಬಳ್ಳಾಪುರ ಪಾರ್ಲಿಮೆಂಟರಿ ಕ್ಷೇತ್ರಕ್ಕೆ ಇದು ಸೇರ್ಪಡೆಯಾಯಿತು. ಅವಾಗಿನಿಂದಲೂ ಕೂಡ ಸೋಲೂರು ಹೋಬಳಿಯ ನಮ್ಮ ಜನತೆ ಈ ಕ್ಷೇತ್ರವನ್ನು ಒಂದು ಓಟು ಹಾಕೋದು, ನಾವು ಜನಪರ ಕಾರ್ಯ, ನಾವು ಇದ್ರ ಹತ್ರ ಹೋಗೋದು ಒಬ್ಬರ ಕಡೆ, ನಾವು ನಮ್ಮ ಅಭಿವೃದ್ಧಿ ಕಾರ್ಯಕ್ರಮ ಕಾರ್ಯಗಳಿಗೆ ಮತ್ತು ಲೋಕಲ್ ಬಾಡಿ ಚುನಾವಣೆಗಳಿಗೆ ಇತ್ಯಾದಿಗೆ ಹೋಗೋದೆಲ್ಲ ನಾವು ಮಾಗಡಿಗೆ ಅಂತೇಳಿ ಅವತ್ತಿಂದ ಕೂಡ ಒಂದು ಕೊರಗಿತ್ತು. ಆ ಕೊರಗನ್ನು ಈ ನಮ್ಮ ಕ್ಷೇತ್ರದ ಮಾನ್ಯ ಒಂದು ದಿಟ್ಟ ರಾಜಕಾರಣಿಗಳಾದ ಎಚ್ ಶ್ರೀನಿವಾಸರವರು ಇವತ್ತು ಅದನ್ನು ಪರಿಹಾರ ಮಾಡಿ ಇವತ್ತು ಏನು ನಮ್ಮ ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಒಂದು ಕ್ಯಾಬಿನೆಟ್ನಲ್ಲಿ ಇವತ್ತು ಸೋಲೂರು ಹೋಬಳಿಯನ್ನು ನೆಲಮಂಗಲ ತಾಲೂಕಿಗೆ ಸೇರ್ಪಡೆ ಮಾಡಿದ್ದಾರೆ. ಅವರಿಗೆ ನಮ್ಮ ಸೋಲೂರು ಹೋಬಳಿಯ ಸಮಸ್ತ ಜನತೆಯ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆ ಏನಂದರೆ.